ಸ್ನೇಹಿತರೆ, ಸತ್ಯವಾಗಿ ಹೇಳ್ತಿದ್ದೀನಿ, ಯಾವ ಕಾರಣಕ್ಕೂ ನನಗೆ ಅಭಿನಯಿಸೋದಕ್ಕೆ ಇಷ್ಟ ಇರಲಿಲ್ಲ, ಯೋಚನೆ ಮಾಡಿರಲಿಲ್ಲ, ಕಲ್ಪಿಸ್ಕೊಂಡಿರಲಿಲ್ಲ ಮತ್ತು ಮನಸ್ಸಿರಲಿಲ್ಲ. ಎ ಸರ್ಟಿಫಿಕೇಟ್ ಕೊಟ್ಟಿರೋದ್ರಿಂದ ಜನ ಅಂದ್ಕೊಳ್ಳೋದು ಮಹಿಳೆಯರಿಗೆ ಅಲ್ವೇನೋ ಅಂತ. ಇಲ್ಲಿ ಯಾವುದೇ ವಲ್ಗರ್ ಸೀನ್ ಇಲ್ಲ, ಗಾಬರಿ ಆಗುವಂಥ ನರಬಲಿಯ ವಿಷಯ ಇದ್ರೂ ಕೂಡ ಬಹಳ ಡಿಗ್ನಿಫೈಡ್ ಆಗಿ ಕ್ಲಾಸಿಕ್ ಆಗಿ ಯಾವ ಕಾರಣಕ್ಕೂ ಪ್ರತಿಯೊಬ್ಬ ಮಹಿಳೆ ನೋಡಬೇಕಾದ ನೋಡಬಹುದಾದ ಸಿನಿಮಾ ಇದು. ಅಂದ್ರೆ ಮಹಿಳೆಯ ಬಲಿದಾನ ಅಲ್ಲ, ಒಂಟಿ ಮಹಿಳೆ ಬೀದಿ ವೇಷೆಯನ್ನ ಹೇಗೆ ಬಲಿಗೆ ಬಳಸ್ಕೊಳ್ತಾರೆ, ಇವತ್ತು ಬಳಸ್ಕೊಳ್ತಿದ್ದಾರೆ. ಇವತ್ತು ನಾನು ಮಾತನಾಡ್ತಾ ಇರೋ ಸಮಯದಲ್ಲೂ ಕೂಡ ಕಡಿಮೆ ಅಂದ್ರೂ ಹೆಚ್ಚು ಕಮ್ಮಿ 70-80 ಹೆಣ್ಮಕ್ಳು ಬಲಿ ಆಗ್ತಾ ಇರುತ್ತೆ ಪ್ರತಿ ಅಮಾವಾಸ್ಯೆಯಲ್ಲಿ. ಸೊ ಈ ಸಬ್ಜೆಕ್ಟ್ನ ನಾವು ಡೀಲ್ ಮಾಡಿದ್ದೀವಿ. ಈಗ ಆ ಡೈರೆಕ್ಟರ್ ನಾವು ಯಾರೋ ಬಳಿಕೊಳ್ತಾ ಇದ್ದಾರೆ, ಅದೇನೋ ಇದೇನೋ ಅಂತ. ನಾವು I am open for it, please shoot your questions. Yes, liquor baron. Kreem ಅಂದರೆ ಅದೊಂದು ಬೀಜ ಮಂತ್ರ. ಅದು ಇದರ ಥೀಮ್ ವಸ್ತು ಏನು ಅಂತ ಹೇಳಿದ್ರೆ, ಸಬ್ಜೆಕ್ಟ್ ಏನು ಅಂತ ಹೇಳಿದ್ರೆ, ಹೆಣ್ಣುಗಳ ಬಲಿ, ಸಂಪತ್ತು ಮತ್ತು ಅಧಿಕಾರಕ್ಕೋಸ್ಕರ, power and wealth, power and ವೆಲ್ತ್ಗೋಸ್ಕರ ನರಬಲಿ ಹೇಗೆ ನಡೀತಿದೆ ಇವತ್ತು. ಇಲ್ಲಿ ತಂದಿರೋ ಘಟನೆಗಳು, ಸಿನಿಮೆಯ ಸ್ವಾತಂತ್ರ್ಯ ಇದ್ದೇ ಇದೆ, ಕ್ರಿಯೇಟಿವ್ ಫ್ರೀಡಮ್ ಇದೆ, ಯಾಕೆಂದ್ರೆ ಡಾಕ್ಯುಮೆಂಟ್ರಿ ಅಲ್ಲ ಇದು. ಆದರೆ ಇಲ್ಲಿ ಬರೋ ಘಟನೆಗಳು, ಆ ಹೆಣ್ಣು ಮಕ್ಕಳ ಹತ್ಯೆಗಳು, ಇವೆಲ್ಲವೂ ಸಹ ಇಲ್ಲಿ ಬೆಂಗಳೂರಿನಲ್ಲಿ ನೀವು ಬದುಕಿರುವಾಗ ನಿಮ್ಮ ಕಾಣದ ಹಾಗೆ ಗೋಪ್ಯವಾಗಿ ಜರುಗಿರೋದು ನನಗೆ ಗೊತ್ತಿಲ್ವ, ಆಗಿದೆ, ಅದೇ ರೀತಿ ಆಗಿದೆ. ಆ ದಿನಗಳು ಟೈಮ್ನಲ್ಲಿ ಇಷ್ಟು ಆಳವಾಗಿ ನನಗೆ ಗೊತ್ತಿರಲಿಲ್ಲ. ಎದೆಗಾರಿಕೆ ಟೈಮ್ನಲ್ಲಿ ಗೊತ್ತಾಯಿತು. ನಾನು ಮಾಡ್ತೀನಿ ಅಂತ ಹೋದಾಗ ನನ್ನ ಸುತ್ತಲೂ ಇರೋರು ಗಾಬರಿ ಆಗ್ಬಿಟ್ರು. ಯಾಕೆಂದ್ರೆ ಈ ಹತ್ಯೆ ಒಂದು ನರಬಲಿ, ಮತ್ತು ನರಬಲಿ ಕೊಟ್ಟಿರೋದನ್ನ ಫಿಕ್ಸ್ ಮಾಡ್ತಿದ್ರು ಪೊಲೀಸ್ನವರು. ಯಾರೋ ಕುರಿ ಕೆಂಪ ಅನ್ನೋದ್ ಮೇಲೆ 40 ಒಂಟಿ ಮಹಿಳೆಯರ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಹಾಗೆ ದಂಡು ಪಾಳ್ಯದವ್ರ ಮೇಲೆ 80 ಕೊಲೆಗಳನ್ನ ಹತ್ಯೆಗಳನ್ನ ಫಿಕ್ಸ್ ಮಾಡ್ತಾರೆ. ಅವ್ರು ಯಾರೂ ಒಂದು ಮಾಡಿಲ್ಲ. ಆದ್ರೆ ಇದನ್ನ ಎದೆಗಾರಿಕೆ ಆದ ತಕ್ಷಣ ನಾನು ಮಾಡಬೇಕು ಅಂದಾಗ ಪೊಲೀಸ್ನಲ್ಲಿ ಇದ್ದ ನನ್ನ ಹಿತೈಷಿಗಳು ಅವಕಾಶ ಕೊಡಲಿಲ್ಲ, ಅವ್ರು ಗಲಾಟೆ ಮಾಡಿಬಿಟ್ರು. ಹೋದ್ ಸಾರಿನೂ ಹೇಳಿದ್ದೀನಿ ಅದನ್ನ ನಾನು. ನೀವೇನಾದ್ರು ಇದು ಮಾಡಕ್ ಹೋದ್ರೆ ಒಂದು ಸರ್ಕಲ್ ಆಗ್ಬಿಡುತ್ತೆ, ಒಂದು ಚಕ್ರ ವ್ಯೂಹ ಚಕ್ರ ಆಗ್ಬಿಡುತ್ತೆ, ನಿಮ್ಮನ್ನು ಉಳಿಸಲ್ಲ. ಆಗ ನನ್ನ ಜೊತೆ ಇದ್ದ ದಲಿತ ಲೀಡರ್ಗಳು, ಇವರು ರೈತ ಮುಖಂಡರುಗಳು, ಅವರೆಲ್ಲ ನನಗೆ ಬೇಡ ಅನ್ನೋಕೆ ಶುರು ಮಾಡಿಬಿಟ್ರು. ಬೇಡಿ, ಅಕಸ್ಮಾತ್ ನೀವು ಆ ಥರ ಆಗ್ಬಿಟ್ರೆ ನೀವು ಹಿಂದಕ್ಕೆ ಬರಲ್ಲ, ನಾವು ಬೇಕಾದ್ರೆ ಪೊಲೀಸ್ ಖಂಡಿಸಬಹುದು, ನಿಮ್ಮ ಪರ ಧ್ವನಿ ಎತ್ತಬಹುದು, ನೀವು ಬರಲ್ಲ, ಈ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ರು. ಸೊ ಈಗ ಆ ಆಫೀಸರ್ಗಳೆಲ್ಲ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ. ನನಗೆ ಪೊಲೀಸ್ ವಿರುದ್ಧ ಅಲ್ಲ, ಇದು ವ್ಯವಸ್ಥೆಯಲ್ಲಿ ಏನ್ ನಡೀತಿದೆ, police is also part of it. ಇವತ್ತು ಯಾವುದೇ ಪೊಲೀಸ್ನವ್ರು ಹೋಗ್ಬಿಟ್ಟು ಒಂದು ಸಾಮಾಜಿಕ ವಿಷಯದಲ್ಲಿ ಮಾತಾಡಿದ್ರೆ ಅವನು ಏನ್ ಮಾಡ್ತಾನೆ? ಅಲ್ಲಿರೋ ಮಂತ್ರಿಗಳು ಹೇಳ್ದಂಗೆ ಕೇಳ್ಬೇಕು ಅವನು.
ಗುಲಾಮರು ಅಷ್ಟೇ ಅವರು. ಬ್ರಿಟಿಷ್ ಇದ್ದಾಗ ಬ್ರಿಟಿಷ್ ಗುಲಾಮರು, ಈಗ ಕಾಂಗ್ರೆಸ್ ಗುಲಾಮರು, ಬಿಜೆಪಿ ಬಂದ್ರೆ ಬಿಜೆಪಿ ಗುಲಾಮರು, ದಳ ಬಂದ್ರೆ ದಳದ ಗುಲಾಮರು, ನಾಳೆ ನಾವೆಲ್ಲ ಸೇರೋ ಪಾರ್ಟಿ ಕಟ್ಟಿದ್ರೆ ನಮ್ ಗುಲಾಮರು. ಪೊಲೀಸ್ ಕೆಲಸ ಅಂದಾಗ ಅಕ್ಷರಶಃ ಅಧಿಕಾರಸ್ಥರ ಅಧಿಕಾರದಲ್ಲಿ ಯಾವ ಪಕ್ಷ ಇತ್ತು ಅದರ ಗುಲಾಮರು. ಸೊ ಅವ್ರ ಬಗ್ಗೆ ಇರಲಿಲ್ಲ ಇದು. ಆದ್ರೆ ಇದು ಅರ್ಥ ಆಗಲ್ಲ, ನಿಮ್ಮ ಸುಮ್ಮನೆ ಬಿಡಲ್ಲ. ಇವತ್ತು 90% ನಿಮ್ಮನ್ನು ಲೈಕ್ ಮಾಡ್ತಿದ್ದಾರೆ, ನೀವು ಚೆನ್ನಾಗಿರ್ಲಿ ಅಂತ ಬಯಸ್ತಿದ್ದಾರೆ, ಅದನ್ನ ಕಳ್ಕೋಬೇಡಿ ಅಂತ ಶುರು ಮಾಡಿದ್ರು, ಸುಮ್ಮನೆ. ಆಮೇಲೆ ಈಗ ನಾನು ಮಾಡಿದ್ದೇನು ಅಂದ್ರೆ, ದೇವೇಂದ್ರ ಅವ್ರು ಬಂದ ಮೇಲೆ ಹಿಂದೆ ಇದ್ದು ನೆಲೆ ಯಾವ ಪರ್ಸ್ಪೆಕ್ಟಿವ್ ಅಂತ ಹೇಳಿದ್ರೆ ದಂಡುಪಾಳ್ಯದ ಪರ್ಸ್ಪೆಕ್ಟಿವ್, ಅವ್ರು ಹೇಗೆ ಕೊಲೆ ಮಾಡದೇ ಇರೋರ್ನ ಫಿಕ್ಸ್ ಮಾಡಿದ್ರು ಅಂತ. ಈಗ ಬಲಿಗಳು ಹೇಗೆ ಜರುಗ್ತವೆ, ಅದರಿಂದ ಯಾರ್ಯಾರು ಇದ್ದಾರೆ, ಯಾರ್ಯಾರು ಪ್ರಯೋಜನ ಪಡ್ಕೊಂಡಿದೀವಿ ಆ ಕಾರಣಕ್ಕೆ ಅಂತ ಭ್ರಮಿಸಿದ್ದಾರೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.